Gadag ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಡೆಯುತ್ತಿರುವ ಉತ್ಖನನ ಇಂದು ಹನ್ನೆರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಬೆಳಗ್ಗೆಯಿಂದ ಉತ್ಖನನ ಕಾಮಗಾರಿ ಆರಂಭವಾಗಿದೆ. ಆರಂಭದಲ್ಲಿ ಅಡಿಕೆ ಆಕಾರದ ಶಿಲೆ ಪತ್ತೆಯಾಗಿದ್ದು, ಇದೀಗ ಹೆಡೆ ಎತ್ತಿದ ಹಾವಿನ ಶಿಲೆ ಪತ್ತೆ ಸಿಕ್ಕಿದೆ. ಇನ್ನು ಮುಕುಟಮುನಿ ಆಕೃತಿಯ ಪ್ರಾಚ್ಯಾವಶೇಷ ಎ ಗುಂಡಿಯಲ್ಲಿ ಪತ್ತೆಯಾಗಿದ್ದು, ಅಡಿಕೆ ಆಕಾರದ ಕೆಳಭಾಗದಲ್ಲಿ ರಂಧ್ರ ಇರುವ ಅಪರೂಪದ ಶಿಲೆ ಇದಾಗಿದೆ. ಕಿರೀಟ ಅಥವಾ ಶಿಲೆಯ ಮೇಲ್ಭಾಗದ ವಸ್ತುವಾಗಿದ್ದು, ಭಗ್ನ ಅವಶೇಷದ ರೀತಿಯ ವಸ್ತುವಾಗಿದೆ. ಇದು ತೀವ್ರ ಕುತೂಹಲ ಮೂಡಿಸಿದ ಅವಶೇಷದ ಶಿಲೆಯಾಗಿದೆ. RISE of News, Gadag.